ಮದ್ಯವರ್ಜನ ಶಿಬಿರ ನಿರ್ವಹಣಾ ಸಮಿತಿ ನಿಪ್ಪಾಣಿ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಯೋಜನೆ ಬಿಸಿ ಟ್ರಸ್ಟ್ ನಿಪ್ಪಾಣಿ ಸಹಯೋಗದೊಂದಿಗೆ 8 ದಿನಗಳ ಮದ್ಯವರ್ಜನ ಶಿಬಿರವನ್ನು ನಿಪ್ಪಾಣಿಯಲ್ಲಿ ಆಯೋಜಿಸಲಾಗಿದೆ. ಈ ಶಿಬಿರವನ್ನು ಇಲ್ಲಿನ ಇಂಜಿನಿಯರಿಂಗ್ ಬಿಆರ್ ಪಾಟೀಲ್ ಸ್ಮಾರಕ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದು, ಶಿಬಿರವನ್ನು ಸೋಮವಾರ ಬೆಳಗ್ಗೆ 11 ಗಂಟೆಗೆ ಗಣ್ಯರು ಉದ್ಘಾಟಿಸಿದರು. ದೀಪ ಬೆಳಗಿಸುವ ಸಮಾರಂಭವನ್ನು ಜಿಲ್ಲಾ ಜನಜಾಗೃತಿ ವೇದಿಕೆ ಟ್ರಸ್ಟ್ನ ಅಧ್ಯಕ್ಷ ಸಂಜಯ್ ನಾಡಗೌಡರ್, ಬೆಳಗಾವಿ ಜಿಲ್ಲಾ ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಹಿರಿಯ ವಕೀಲ ಮತ್ತು ಜಿಲ್ಲಾ ಜನಜಾಗೃತಿ ವೇದಿಕೆ ಟ್ರಸ್ಟ್ನ ಸ್ಥಾಪಕ ಅಧ್ಯಕ್ಷ ಶ್ರೀಪಾಲ್ ಮುನ್ನೋಳಿ, ನಿಪ್ಪಾಣಿ ಉದ್ಯಮಿ ರಾಜೇಶ್ ಕೊಟ್ಟಿಯ, ವೈದ್ಯ ಶಿವಾನಂದ್ ದುಮಾಲೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿ ಲಕ್ಷ್ಮಣರಾವ್ ಚಿಂಗಳೆ ಮಾತನಾಡಿ, ಈ ಶಿಬಿರವು ಮದ್ಯ ಅಥವಾ ಇತರ ಮಾದಕ ದ್ರವ್ಯಗಳನ್ನು ತ್ಯಜಿಸುವ ಮನಸ್ಸನ್ನು ಬದಲಾಯಿಸಲು ಸಹಾಯ ಮಾಡುತ್ತದೆ. ಇದು ಜೀವನವನ್ನು ಬದಲಾಯಿಸುವ ಶಿಬಿರವಾಗಿದ್ದು, ನಿಪ್ಪಾಣಿ ಪ್ರದೇಶದ ಯುವಕರು ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಎಂದರು. ನಕಾರಾತ್ಮಕ ಮನೋಭಾವದ ಬದಲು ಸಕಾರಾತ್ಮಕ ಮನೋಭಾವ ಹೊಂದಿದ್ದರೆ ನೀವು ವ್ಯಸನದಿಂದ ಮುಕ್ತಿ ಪಡೆಯಲು ಹೆಜ್ಜೆ ಇಡಬಹುದು ಎಂದರು. ಕಾರ್ಯಕ್ರಮದ ಅಧ್ಯಕ್ಷ ಸಂಜಯ್ ನಾಡಗೌಡರ್, ಪ್ರಸ್ತುತ ಆಧುನಿಕ ಯುಗದಲ್ಲಿ ಯುವ ಪೀಳಿಗೆ ಗಾಂಜಾ, ಮಾದಕ ದ್ರವ್ಯ, ಸಿಗರೇಟು, ತಂಬಾಕು, ಮದ್ಯ ಇತ್ಯಾದಿ ಮಾದಕ ವಸ್ತುಗಳಿಗೆ ವ್ಯಸನಿಯಾಗಿದ್ದಾರೆ. ಈ ಚಟದಿಂದ ಮುಕ್ತರಾಗಲು ಅವರಿಗೆ ಈ ಶಿಬಿರದಲ್ಲಿ ಸಹಾಯ ಮಾಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಶ್ರೀಪಾಲ್ ಮುನ್ನೋಳಿ, ಮಹಾದೇವ್ ಬರಗಾಲೆ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ವಿಠ್ಠಲ್ ಸಾಲಿಯನ್, ಸಂದೀಪ್ ಸಂಕ್ಪಾಲ್, ಅನಿಲ್ ಪಾಟೀಲ್, ಅನಿತಾ ಮೈಶಾಲೆ, ಎಲ್ಬಿ ಕೋತು, ಬಾಬಾಸೋ ಪವರ್, ಲಕ್ಷ್ಮೀ ಮಗ್ದುಮ್, ಯೋಜನಾಧಿಕಾರಿ ಮಂಜುನಾಥ್ ಎಚ್, ಭಾಸ್ಕರ್ ಎನ್, ಶಿಬಿರಾಧಿಕಾರಿ ದಿನೇಶ್ ಮರಾಠಿ, ವಿವಿಧ ಸಂಸ್ಥೆಗಳ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಕೃಷಿ ಮೇಲ್ವಿಚಾರಕರಾದ ಸುರೇಶ್ ಹಲ್ವಾರ್ ಧನ್ಯವಾದ ಸಮರ್ಪಿಸಿದರು.